ನೀವು ಹೋರಾಟ ಮಾಡಿದ್ದಕ್ಕೆ ನಮಗೆ ಉದ್ಯೋಗ ಸಿಕ್ತು ಸಾರ್ ಅಂತಾರೆ. ಆ ಪೊಲೀಸ್ನವ್ರಿಗೆ ಸಿಕ್ಕಾಪಟ್ಟೆ ಬೈಯೋರು.
ಓಕೆ.
ಆ ಚಡ್ಡಿ ಇದನ್ನ ಪ್ಯಾಂಟ್ ಮಾಡಿದವರು ಅವರು. ಈ ಕನ್ನಡ ರಾಜ್ಯೋತ್ಸವ ಬಂದ್ರೂ ಕನ್ನಡ ಪ್ರದರ್ಶನ ಕಾಣ್ತಿಲ್ಲ, ಟ್ಯಾಕೀಸ್ಗಳೇ ಇಲ್ವಲ್ಲ.
ಹ್ಮ್ ಹೌದು.
ಮನೆಯಿಂದ ಸ್ವಲ್ಪ ತೊಂದರೆಗಳಾಯಿತು, ಮಾನಸಿಕ ಕಾಯಿಲೆನೇ ಆಯಿತು. ನಮ್ಮ ಮನೆಯವ್ರಿಗಾಗಲಿ ನಮ್ಮ ತಂದೆಯಿಂದ ಬೈಗಳು, ನಮ್ಮನ್ನು ಮನೆ ಬಿಟ್ಟು ಓಡಿಸಿದ್ರು. ಪೊಲೀಸ್ ವಿಜಿಲೆನ್ಸ್ ಇತ್ತು ಅವಾಗ.
ಹಾ
ಏನೇನು ಹೋರಾಟ ಅಂತ ಬಂದು ನಮ್ಮ ಮನೆಗೆ ಬಂದು ಕೇಳೋರು ಅವಾಗ.
ಹಾ
ದಿನಾಲು ಇದೇ ರಾಮಾಯಣ ಅಂತ ನಮ್ಮ ಅಜ್ಜಿ ಬೈಯೋರು, ನಮ್ಮಪ್ಪ ಬೈಯೋರು. ಸಾಯೋವರೆಗೂ ನಿರಂತರವಾಗಿ ನಾನು ಹೋರಾಟ ಇರ್ತೀನಿ. ನಾನು ಸತ್ತಾಗ ಕನ್ನಡದ ಬಾವುಟ ಹಾಕ್ಬೇಕು ಅಂತ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ. ನಾವು ಬೆಂಗಳೂರು ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ತಡೆ ಚಳವಳಿ ಮಾಡೋಕ್ಕೆ ಹೋಗ್ತಾ, ನಾನು ಒಳ ಒಳಗಿಂದ ಬಂದ್ಬಿಡ್ತೀನಿ.
ಓಕೆ.
ಅದು ಟಿಕೆಟ್ ಅಲ್ಲಿ ಫೈನ್ ಹಾಕ್ತಾರಲ್ಲ, ಆ ಕ್ಷಣದಲ್ಲಿ ಏನು ಮಾಡ್ತೀನಿ, ಐನೂರು ರೂಪಾಯಿ ಏನೋ ಫೈನ್ ಹಾಕ್ತಾರೆ ಅವರು.
ಹ್ಮ್ ಹಾ
ಒಳಗಡೆಯಿಂದ ಟಿಕೆಟು ಇಲ್ಲದೆ ಆ ಕಡೆ ಆ ಭಾಗದಲ್ಲಿ ಆ ಟಿಕೆಟ್ ಕೌಂಟ್ರಿಂದ ಒಳಗಡೆಯಿಂದ ಬರ್ತೀವಲ್ಲ ಇದು ಇದರೊಳಗೆ.
ಓಕೆ. ಹ್ಮ್ ಹ್ಮ್ ಟಿಕೆಟ್ ತಗೊಂಡು ಒಳಕ್ ಹೋಗ್ಬೇಕು, ಅದು ನೀವು ತಗೊಂಡಿರಲ್ಲ.
ಹಾಂ, ನಾವು ಒಳಗಡೆ ರೈಲ್ವೆ ತಡೆ ಚಳವಳಿ ಬೇಕಾದ್ರೆ ಗ್ಯಾಂಗ್ಗಳನ್ನ ಆ ಕಡೆ ಓರಿ ಈ ಕಡೆ ಓರಿ ಬೆಳಗಿನ ಜಾವ ರೈಲ್ವೆ ಇದೆ ತಡೆ ಚಳವಳಿ ಮಾಡಿದ್ರೆ ನಾನು ಏನು ಮಾಡ್ತಾರೆ, ನಾನು ಶಾಲು ಜೋಬಲ್ಲಿ ಇಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ನನಗೆ ಆ ಫೈನ್ ಹಾಕೋರು ಒಬ್ಬ ಲೇಡೀಸು ನಾನು ಹಿಡಿದು ಬಿಡ್ತಾರೆ ಟಿಕೆ ಇದು ಅಂತ. ನಾನೇನು ಮಾಡ್ತೀನಿ, ಆ ತಕ್ಷಣಕ್ಕೆ ಬೇರೆಯವರೆಲ್ಲ ಬಂದವ್ರಿಗೆಲ್ಲ ಫೈನ್ಗಳು ಹಾಕ್ತಾ ಇರ್ತಾರೆ. ನಾನು ಬಂದು ಈ ಜೋಬಲ್ಲಿ ಶಾಲು ಇಟ್ಕೊಂಡಿದ್ದೆ, ಎತ್ಬಿಟ್ಟು ಹಿಂಗೆ ಹಾಕೋತೀನಿ.
ಹಾ
ಆ ಅಮ್ಮ ಏನು ಮಾತಾಡಿಲ್ಲ.
ಓಕೆ.
ಆಗ ಆ ಕಡೆ ರೈಲ್ವೆ ತಡೆ ಚಳವಳಿ ನಡೀತಾ ಇರ್ತೈತೆ. ಅಷ್ಟೇ ಗೌರವ ಇದು ಹಾಕೊಂಡೋದ್ರೆ.
ಒಂದು ಭಯ, ಭಕ್ತಿ, ಭಕ್ತಿ, ಒಂದು ಗೌರವ ಕೊಟ್ಟೆ ಕೊಡ್ತಾರೆ.
ಭಯ ಭಯ ಬಗ ಭಯ ತುಂಬ ಭಯ. ಇಲ್ಲಾಂದರೆ ಐನೂರು ರೂಪಾಯಿ ಫೈನ್ ಹಾಕಿರೋಳು ನನಗೆ. ನಾನೇನು ಮಾಡಿದೆ, ತಕ್ಷಣಕ್ಕೆ ಒಳಿತು ಕನ್ನಡ ಶಾಲ ಹಾಕ್ಕೊಂಡೆ. ಆ ಅಮ್ಮ ಹೋಗಪ್ಪ ಮುಂದಕ್ಕೆ ಅಂತು. ಆಗ ಅಲ್ಲಿ ರೈಲ್ವೆ ತಡೆ ಚಳವಳಿ ಬೆಳಗಿನ ಜಾವ ಮಾಡ್ತಾ ಇರ್ತೀವಿ. ಆವಾಗ ಹೋರಾಟದಲ್ಲಿ ಅಲ್ಲೂ ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟು ಆ ಇದು ಕೋರಮಂಗಲದ ಆಟದ ಮೈದಾನಕ್ಕೆ ಹಾಕ್ತಾರೆ. ಆವಾಗ ಹೇಳಿದೆ ನಮ್ಮ ಸ್ನೇಹಿತರಿಗೆಲ್ಲ, ಅಲ್ಲ ಕಣೋ ಕನ್ನಡ ಶಾಲಾ ಹಾಕೊಂಡಿದ್ದಕ್ಕೆ ಐನೂರು ರೂಪಾಯಿ ಉಳಿತು, ಇಲ್ಲ ನನಗೆ ಫೈನ್ ಹಾಕೋರ್ ಕಣೋ ಅಂತೇಳಿ.
ಅಂದ್ರೆ ಅಷ್ಟು ಅಭಿಮಾನ ಕನ್ನಡ ಕನ್ನಡದ ಮೇಲೆ, ಈ ನಾಡಿನ ಮೇಲೆ, ಹೋರಾಟಗಾರರ ಮೇಲೆ.
ಅಷ್ಟು ಅಭಿಮಾನ ಈ ಶಾಲಲ್ಲಿ. ಹೌದು, ಹ್ಞೂ.
ಕೆಲವರು ಅಷ್ಟೊಂದು ಅಭಿಮಾನ ಗೌರವವನ್ನ ಕೊಡ್ತಾರೆ.
ನಗೋರಿಗೆ ಇದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. Yes, correct.
ಮಾರಾಮೂರ್ತಿ ಬಾವುಟ ಅವ್ರಿಗೆ ಗೊತ್ತಿಲ್ಲ.
ಹೋರಾಟದ ಬಗ್ಗೆ ಗೊತ್ತಿಲ್ಲ, ಹೋರಾಟಗಾರರ ಬಗ್ಗೆ ಗೊತ್ತಿಲ್ಲ.
ಇದು ಹಾಕಿದ್ರೆ ಸ್ವಲ್ಪ ಭಯ ಬೀಳ್ತಾರೆ. ಸರ್ ನಮಸ್ಕಾರ ಸರ್, ರೈಲ್ವೆನಲ್ಲಿ ನೀವು ಹೋರಾಟ ಮಾಡಿದ್ದಕ್ಕೆ ನಮಗೆ ಉದ್ಯೋಗ ಸಿಕ್ತು ಸಾರ್ ಅಂತಾರೆ.
ಖಂಡಿತ
ನಾವು ಶಾಲೆ ಇಲ್ಲ ಅಂದರೆ ಕೇಳಲ್ಲ. ಅದು ಹಾಕೊಂಡಿದ್ದ ತಕ್ಷಣ ನೀವು ರಕ್ಷಣಾ ವೇದಿಕೆಯವರ ಸರ್, ಸರ್ ನಿಮ್ಮಿಂದ ನಮಗೆ ರೈಲ್ವೆಲಿ ಉದ್ಯೋಗ ಸಿಗ್ತದೆ ಸರ್, ಕನ್ನಡದಲ್ಲಿ ಬರ್ದಿದ್ದಕ್ಕೆ, ಇದು ನಮ್ಗೆ ಸಿಗೋದ ಸರ್ ಅಂತಾರೆ.
ಹೌದು.
ಅದು ಬೆಂಗಳೂರಿನವರಲ್ಲ, ಗ್ರಾಮಾಂತರದವರು.
ಅಂತ ಸಂದರ್ಭಗಳಲ್ಲಿ ಹೇಗೆ ಅನ್ಸುತ್ತೆ ತಮ್ಗೆಲ್ಲ? ನಿಮ್ಮ ಸಂತೋಷ ಆಗುತ್ತೆ.
ನಮ್ಗೊಂದು ಖುಷಿ ಕೊಡ್ತದೆ. ಅದನ್ನು ನಾನು ನಾರಾಯಣಗೌಡ್ರಿಗೆ ಹೇಳ್ತೀನಿ, ಈ ಥರ ಕೇಳಿದ್ರು ರೈಲ್ವೆ ಹೋರಾಟ ಮಾಡಿದ್ದಕ್ಕೆ ಅಂತ ನಾನು ಅವ್ರಿಗೆ ಹೇಳ್ತೀನಿ.
ಹಾ.
ಅವರು ಹೌದು, ಅದು ಹೋರಾಟ ಮಾಡಿದ್ದಕ್ಕೆ ಇವಾಗ ಕನ್ನಡಿಗರಿಗೆ ಉದ್ಯೋಗ ಕನ್ನಡದಲ್ಲಿ ಪರೀಕ್ಷೆ ಎಲ್ಲ ಇತ್ತು. ಅದು ಒಂದು ದೊಡ್ಡ ಹೋರಾಟ ಮಾಡ್ತೀವಿ ನಾವು ಇದರೊಳಗೆ ಯಶವಂತಪುರ ರೈಲ್ವೆ ಸ್ಟೇಷನ್ ಎಕ್ಸಾಮ್ ಬರೀತಿರೋ ಟೈಮ್ನಲ್ಲಿ ದೊಡ್ಡ ಹೋರಾಟ ಅದನ್ನು.
ಹ್ಮ್ ಓಕೆ. ಹಾ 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 ಹ್ಮ್
ಇನ್ನು ಹೋರಾಟ ಹೆಚ್ಚಿದ ಹೋರಾಟಗಳು ಸುಮಾರು ಅವೆ.
ಓಕೆ, ಖಂಡಿತ. ಆ, ಇನ್ನು ಕೆಲವ್ರನ್ನ
ನಾವು ಎಕ್ಸಾಂಪಲ್ ಮಾತ್ರ ಹೇಳಿದೆ, ಉದಾಹರಣೆಗಳು.
ಖಂಡಿತ ಖಂಡಿತ ನಿಮ್ಮ ಒಂದು ದಿನದ ಕಾರ್ಯಕ್ರಮ ಸಾಕಾಗೋದೇ ಇಲ್ಲ ನಿಮ್ಮ ಒಂದು ಇಂಟರ್ವ್ಯೂನಲ್ಲಿ.
ಇನ್ನು ಇಪ್ಪತ್ತೇಳು ವರ್ಷದ್ದು ರಕ್ಷಣಾ ವೇದಿಕೆದು ನಿರಂತರವಾದ ಹೋರಾಟಗಳು, ವಾರಕ್ಕೆ ಮೂರು ಮೂರು ಹೋರಾಟಗಳನ್ನು ಮಾಡ್ತಿದ್ದು.
ಪ್ರಮುಖವಾದನ್ನ ಹೇಳಿ ಸಾಕು. <laughs> ಹಾ ಓಕೆ, ಸೂಪರ್, ಖಂಡಿತ. ಓಕೆ, ಇನ್ನ ಮುಂದೆ ಹೋಗೋಣ. ವಾಟಾಳ್ ನಾಗರಾಜ್ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಆ ವಾಟಾಳ್ ನಾಗರಾಜ್ ಅವ್ರನ್ನ ನಾ ಅದೇ ಹೇಳಿದ್ನಲ್ಲ ಮೊದಲಿಗೆ, ಗಾಯತ್ರಿ ನಗರಕ್ಕೆ ಬರೋರು, ಅವ್ರ ಭಾಷಣ ನೋಡ್ಬಿಟ್ಟು ಹೋಗ್ತಿದ್ದು.
ಹ್ಮ್
ಇವಾಗ್ಲೂ ನಮ್ಮನ್ನು ಎಲ್ಲಾದ್ರೂ ಹೋಗ್ತಾ ಇದ್ರೆ ನಿಲ್ಲಿಸ್ಬಿಟ್ಟು ಮಾತಾಡಿಸ್ತಾರೆ ಅವರೇ ಸ್ಫೂರ್ತಿ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರು ನಾವು ದೇವ ಪಾರ್ಕಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ಅವ್ರ ಮನೆ ಇರುತ್ತೆ, ಅವ್ರ ಕುಟುಂಬದ ಮನೆ.
ಓಕೆ. ಹ್ಮ್
ಅವರು ಅಲ್ಲಿ ನೋಡಿ ನಮಗೊಂದು ಖುಷಿ, ರಾಜ್ಕುಮಾರ್ ಅವ್ರು ನೋಡಿದ್ರೆ ಕೈ ಎತ್ತು ಮುಗಿ ಮುಗಿತೀವಿ, ಅವರು ಮುಗಿತಾರೆ. ಅದೆಲ್ಲ ನಾವು ನೋಡಿದ್ದೀವಿ, ನಾನು ಪಾಲನೆ ಎಲ್ಲ.
ಓಕೆ.
ಆಮೇಲೆ ನಾವು ಶಾಲೆಗಳಿಗೆ ಚಕ್ಕರ್ ಹಾಕ್ಬಿಟ್ಟು ರಾಜ್ಕುಮಾರ್ ಶೂಟಿಂಗ್ ಇದೆ.
ಏನ್ ಹೇಳೋರು ಅವಾಗೆಲ್ಲ ಬಂದು ಭಾಷಣ ಮಾಡುವಾಗ ವಾಟಾಳ್ ನಾಗರಾಜ್ ಅವರು?
ಅದೇ ಅವರು ಈ ಪೊಲೀಸ್ನವರು ಅವಾಗೆಲ್ಲ ಚಡ್ಡಿ ಇತ್ತು ಎಪ್ಪತ್ತನೇ ಇಸ್ವಿಯಲ್ಲಿ.
ಹ್ಮ್ ಹಾ
ಆ ಪೊಲೀಸ್ನವ್ರಿಗೆ ಸಿಕ್ಕಾಪಟ್ಟೆ ಬೈಯೋರು.
ಓಕೆ.
ಆ ಚಡ್ಡಿ ಇದನ್ನ ಪ್ಯಾಂಟ್ ಮಾಡಿದವರು ಅವರು.
ಹೌದಾ? ವಾಟಾಳ್ ನಾಗರಾಜ್ ಅವರು ಧ್ವನಿ ಎತ್ತೆ ಅದೆಲ್ಲ ಆಗಿದ್ದ?
karnataka ಆಗಬೇಕು ಅಂದ್ಬಿಟ್ಟು, ಹ್ಞೂ ವಿಧಾನಸಭೆ karnataka ಆಗಬೇಕು ಅಂದ್ಬಿಟ್ಟು ಆಗ್ಬೇಕು ಅಂದ್ಬಿಟ್ಟು ಆ ವಿಧಾನಸೌಧದಲ್ಲಿ ದೊಡ್ಡ ಹೋರಾಟ ಮಾಡಿದವರು.
ಓಕೆ. ಹ್ಮ್
karnataka ಅಲ್ಲದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ karnataka ಆಗ್ತದೆ.
ಹಾ
ಆ ಟೈಮ್ನ karnataka ಎಲ್ಲ ಹಿರಿಯ ಮಾನ್ಯರೆಲ್ಲ ಹೋರಾಟ ಮಾಡಿರ್ತಾರೆ karnataka ಆಗಬೇಕು.
ಓಕೆ.
ಆವಾಗ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿರ್ತಾರೆ.
ಹ್ಮ್
ಆವಾಗ karnataka ಆಗುತ್ತೆ. ಆವಾಗ ವಾಟಾಳ್ ನಾಗರಾಜ್ ಅವ್ರಿಗೆ ಆ ಇದು ಹೂವನ್ನೇ ಅವ್ರ ಮೇಲೆ ಸುರಿತಾರೆ ಆ ಇಲ್ಲಿ ವಿಧಾನಸೌಧದಲ್ಲಿ.
ಮೈಸೂರು ರಾಜ್ಯ ಇದ್ದಿದ್ದು. ಹಾ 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 ಯಾರು? ಓಕೆ.
ಹ್ಞೂ ಅವರಿಗೆ ಕರ್ನಾಟಕವಾಗುತ್ತೆ ಆ ಟೈಮಲ್ಲಿ.
ಹಾ ಓಕೆ, ಮೈಸೂರು ರಾಜ್ಯ ಆಗಿದ್ದು karnataka ಆಗ್ಬೇಕು ಅಂತೇಳಿ. ಓಕೆ ಓಕೆ ಓಕೆ.
ರಾಜ್ಕುಮಾರ್ ಅವರು ಮೆಟ್ಲಲ್ಲಿ ಬಂದು ಭಾಷಣ ಮಾಡ್ತಾರೆ. ರಾಜ್ಕುಮಾರ್ ಅವ್ರು ಬರ್ತಾರೆ ಅವಾಗ karnataka ಆಗೋ ಸಂದರ್ಭದಲ್ಲಿ ದೇವರಾಜ ಅರಸು ಅವರು.
ಹಾ ಓಕೆ. ಹ್ಮ್
ಅವಾಗ ರಾಜ್ಕುಮಾರನ್ನ ಕರೆಸ್ತಾರೆ ದೇವರಾಜ ಅರಸು ಅವರು.
ಹ್ಮ್ ಸೂಪರ್.
ಅವಾಗ karnataka ಅಂತ ಆಗುತ್ತೆ. ಅವಾಗ ಎಲ್ಲೂ ನೋಡಿದ್ರು ಆಟೋ ರಿಕ್ಷಾದವರು ಅವತ್ತಿಂದ
ಹ್ಮ್
ಕನ್ನಡ ರಾಜ್ಯೋತ್ಸವ ಅವನಿ ರಸ್ತೆಯಲ್ಲಿ ಮಾ ರೋಡಲ್ಲಿ ಮೆರವಣಿಗೆ ಹೋಗೋದು.
ಹ್ಮ್ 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 ಹ್ಮ್
ಅವಾಗೆಲ್ಲ ವಾಟಾಳ್ ನಾಗರಾಜ್ ಅವರೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವಾಗ ಎಲ್ಲರೂ ಪ್ರತಿಯೊಬ್ಬ ಹೋಟೆಲ್ ಕಾರ್ಮಿಕರು, ಆಟೋ ರಿಕ್ಷಾ ಚಾಲಕರು ಕನ್ನಡದ ಬಾವುಟ ಇರೋದು.
ಹಾ
ಒಂದೊಂದು ಆಟ ಮೇಲೆ ಕನ್ನಡ ಬಾವುಟ, ಏನೋ ಒಂದು ಹಬ್ಬದ ವಾತಾವರಣ ಅವತ್ತು ಕನ್ನಡ ರಾಜ್ಯೋತ್ಸವ ಅಂದ್ರೆ ಅವತ್ತಿಂದ ಎಪ್ಪತ್ತನೇ ಇಸ್ವಿ ನಾನು ಹೇಳ್ತಾ ಇರೋದು.
ಓಕೆ. ಅಲ್ಲ, ಖಂಡಿತ ಇವತ್ತು ಕೂಡ ಇವತ್ತು ಕೂಡ
ಮಾನ ಮನೆಯಲ್ಲಿ ಕನ್ನಡ ಬಾವುಟ ಅವತ್ತು ಇಡೀ ಬೆಂಗಳೂರಿನಲ್ಲಿ ಕನ್ನಡ ಚಲನಚಿತ್ರ ಮಂದಿರಗಳು ಕನ್ನಡ ಪ್ರದೇಶನ ಕಾಣ್ತಿತ್ತು ಒಂದು ವಾರ.
ಹ್ಮ್
ಈ ಕನ್ನಡ ರಾಜ್ಯೋತ್ಸವ ಬಂದ್ರೂ ಕನ್ನಡ ಪ್ರದೇಶನ ಕಾಣ್ತಿಲ್ಲ, ಟ್ಯಾಕೀಸ್ಗಳೇ ಇಲ್ವಲ್ಲ.
ಹ್ಮ್ ಹೌದು.
ಈಗೆಲ್ಲ ಮಾಲ್ ಆಗೋಯ್ತು.
ಎಲ್ಲ ಮಾಲ್ಗಳಾಗೋಯ್ತು.
ಹ್ಮ್
ಇತಿಹಾಸದಲ್ಲೇ ಇಡೀ ಏಷ್ಯಾದಲ್ಲೇ ನಂಬರ್ ಒಂದನೇ ಸ್ಥಾನದಲ್ಲಿ ಇತ್ತು ಬೆಂಗಳೂರಿನ ಚಲನಚಿತ್ರ ಮಂದಿರಗಳು.
ಹ್ಮ್ ಹ್ಮ್ ಓಕೆ, ಎಲ್ಲ ಮುಚ್ಚೋದು.
ಅಷ್ಟು ಸ್ಥಾನವನ್ನು ಪಡೆದಿತ್ತು. ಎಲ್ಲ ಮುಚ್ಚೋದು.
ಖಂಡಿತ.
ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಜಿ ನಾರಾಯಣ್ ಕುಮಾರ್ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅವರು ಅವ್ರ ಜೊತೆಲೂ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದು. ಅದೇ ವಾಟಾಳ್ ನಾಗರಾಜ್ ಮಾಡ್ತಾ ಇದ್ದಾಗ ಅವರು ಅವರು ಬೇರೆ ಭಾಗ ಆದರು, ಇವರು ಬೇರೆ ಭಾಗ ಆದರು.
ಹ್ಮ್
ಆವಾಗ ಅವ್ರ ಜೊತೆಲೂ ನಾವು ನಾರಾಯಣ್ ಕುಮಾರ್ ಜೊತೆಯಲ್ಲಿ ಹೋಗ್ತಿದ್ದು.
ಓಕೆ, ಹೇಗೆ ಅವರೆಲ್ಲ ಬೆರೀತಾ ಇದ್ರು ಹೋರಾಟ ಅಂತ ಬಂದಾಗ, ಜೊತೆಗೆ ಕಾರ್ಯಕರ್ತರ ಜೊತೆ?
ಅವರೇ
ಯಾಕೆಂದ್ರೆ ಇವತ್ತು ಕಾರ್ಯಕರ್ತರನ್ನ ನಡ್ಸ್ಕೊಳ್ಳೋ ರೀತಿನೇ ಬಹಳ ವಿಭಿನ್ನವಾಗಿರುತ್ತೆ ಒಬ್ಬ ನಾಯಕ ಅಂತ ಅನ್ಸ್ಕೊಂಡವನು.
ಇವಾಗ ಹೇಳಿದ್ರಲ್ಲ ನಾವು ಹೆಂಗಿದ ಅದು ಅಂತ, ಆವಾಗಲೇ ಅವರು ಬೇರೆ ಆದರು ಇವರೇ ಬೇರೆ.
ಹಾ,
ನಾ ಆವಾಗೆಲ್ಲ ಒಟ್ಟಿಗೆ ಹೋರಾಟ ಮಾಡ್ತಿದ್ದವರು ವಾಟ ನಾಗರಾಜು, ಜಿ ನಾರಾಯಣ್ ಕುಮಾರ್, ವಾಟ ನಾಗರಾಜೇ ಅವ್ರನ್ನೆಲ್ಲ ಕರ್ಕೊಂಬಂದಿದ್ದು.
ಅವರೆಲ್ಲ ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ರು ಅವತ್ತು. ನಾ ವಾಟಾಳ್ ನಾಗರಾಜ್ ಅವರು, ನಾರಾಯಣ್ ನಾರಾಯಣ್ ಕುಮಾರ್ ಅವರು ಎಲ್ಲ. ಓಕೆ,
ಅವರೆಲ್ಲ ಕರ್ಕೊಂಬಂದು ಅದು ಕತೆ ಹೇಳ್ತಾರೆ ಅವರು, ಇಡೀ ಇತಿಹಾಸನೇ ಹೇಳ್ತಾರೆ ವಾಟ ನಾಗರಾಜ್ ಅವರು.
ಹಾ, ಓಕೆ, ಹಾ.
ಒಬ್ಬೊಬ್ರ ಹೆಸರು ಹೇಳ್ತಾರೆ, ಹಿಂಗಿದ್ರು ಪ್ರಭಾಕರ್ ರೆಡ್ಡಿ ಕರ್ಕೊಂಬಂದೆ ಚಾಮರಾಜಪೇಟೆಯಲ್ಲಿ,
ನೀವು ಕೂಡ ವಾಟಾಳ್ ನಾಗರಾಜ್ ಅವ್ರ ರೀತಿನಲ್ಲಿ ಇವತ್ತಿಗೂ ಇಸ್ವಿಯಿಂದ ನೆನಪಲ್ಲಿ ಇಟ್ಕೊಂಡಿದ್ದೀರಿ.
ನೆನಪಿದೆ ನನಗೆ.
ಹಾ,
ಅವಾಗೆಲ್ಲ ಪ್ರಜಾವಾಣಿ ಪೇಪರ್ ಮೂರು ರೂಪಾಯಿ ಮೂ ಮೂರು ಪೈಸೆನೇನೋ ಏನೋ ಇತ್ತು ಅದು, ಐದು ಪೈಸೆನ ಇಪ್ಪತ್ತೈದು ಪೈಸೆನೋ ಇತ್ತು.
ಓಕೆ, ಹಾ
ಅವಾಗಿದ್ದಾನೆ ಪತ್ರಿಕೆಗಳನ್ನ ಪ್ರಜಾವಾಣಿ ಓದ್ತಾ ಇದ್ದೆ.
ಹಾ.
ಅದಕ್ಕೆ
ಅಲ್ಲ, ನೀವು ಪತ್ರಿಕೆಗಳನ್ನ ತುಂಬಾ ಚೆನ್ನಾಗಿ ಓದ್ತಾ ಇದ್ರಿ.
ಓದ್ತಾ ಇದ್ದು.
ಸ್ಕೂಲ್ಗೆ ಹೋಗ್ಲಿಲ್ವಲ್ಲ ತಾವು?
ಸ್ಕೂಲಿಗೆ ಚಕ್ಕರ್ ಹೊಡೆದು ಬಿಡ್ತಾ ಇದ್ದು. ಇವಾಗ ವಾಟನರ್ ಭಾಷಣ ಅಂದರೆ ಓಡೋಗ್ಬಿಡ್ತಿದ್ದು.
ಹಾ,
ರಾಜ್ಕುಮಾರ್ ಅವರು ಶೂಟಿಂಗ್ ಸಾಂಕಿ ಕೆರೆಯಲ್ಲಿ ನಡೆಯೋದು, ಅರಮನೆ ಮೈದಾನದಲ್ಲಿ ನಡೆಯೋದು, ಪಾಲನೆ ಹತ್ರ ನಡೆಯೋ ರಾಜ್ಕುಮಾರ್ ಶೂಟಿಂಗ್ ಐತಂತ ಹೇಳ್ತಾವ್ರೆ ಕಣೋ ಗಾಯತ್ರಿ.
ಓಕೆ, ಹ್ಮ್, ಹಾ. ನೀವು ಮತ್ತೆ ಪಾಲ್ನೇತ್ರ ಅವ್ರು ಯಾವಾಗ್ಲೂ ಜೊತೆಗಿರೀವ್ರಾ?
ಆ ಜೊತೆಗೆ ಇರ್ತಿದ್ದು.
ಓಕೆ,
ಕನ್ನಡ ಸೇನೆಗೆ ಇರೋವರೆಗೂ ಜೊತೆಲಿದ್ದು.
ಹಾ,
ಆಮೇಲೆ ನಾವೆಲ್ಲ ಸೇರಿ KarnatakaRakshanavedike ಮಾಡ್ದು.
ಹ್ಮ್
ಅವರು ಗೋವಿನಹಳ್ಳಿ ದೇವೇಗೌಡರು ಅಥವಾ ಟೈಪಿಂಗ್ ಇದಕ್ಕೆ ಹೋದ್ರು ಅವರು ಕನ್ನಡ ಬೆರಳು.
ಹ್ಮ್,
ಅಲ್ಲಿ ಪ್ರತಿಯೊಬ್ಬ ಹೋರಾಟಗಾರರು ಅವನಿ ರಸ್ತೆಗೆ ಬರ್ತಾ ಇದ್ರು. ಅಲ್ಲಿ ಪ್ರತಿಯೊಂದು ಹೋರಾಟಗಾರರು ಎಮ್ ಎಲ್ ಎ ಆಗಲಿ ಮಂತ್ರಿಗಳಾಗಲಿ ಅಲ್ಲಿ ಟೈಪಿಂಗ್ ಮಾಡೋಕೆ ಬರೋರು.
ಓಕೆ
ಅಲ್ಲಿ ಪಾಲನೆ ಹತ್ರ ಬೆರಳೆಚ್ಚು ಟೈಪಿಂಗ್ದು.
ಓಕೆ,
ನಾನು ಅವನು ಏಜಿ ಕಚೇರಿಯಲ್ಲಿ ಕೆಲಸಕ್ಕೂ ಸೇರಿಕೊಂಡು ಅವ್ನು ಬಿಟ್ಬಿಟ್ಟು ಬೆರಳೆಚ್ಚಿಗೆ ಹೋದ.
ಹಾ.
ನಾನು ದೂರ ಸಂಪರ್ಕ ಇಲಾಖೆ ಕೆಲಸಕ್ಕೆ ಹೋದೆ.
ಓ, ನೀವು ಅಲ್ಲಿ ಕೆಲಸ ಮಾಡ್ತಾ ಇದ್ರಾ?
ಹಾಂ, ದೂರ ಸಂಪರ್ಕ ಇಲಾಖೆ ಕೆಲಸಕ್ಕೆ ಹೋಗಿ
ಎಲ್ಲಿ? ಡಿ ಡಿ ಒನ್
ಇಲ್ಲಿ ದೂರ ಸಂಪರ್ಕ ಇಲಾಖೆ telephone exchange, Vidhana Soudha telephone exchange ಇದೆಯಲ್ಲ, ಅಲ್ಲಿ ಕೆಲಸಕ್ಕೆ ಸೇರಿಕೊಂಡೆ.
art? Okay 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 okay, ಸರಿ ಸರಿ, ಓಕೆ. ಹಾ ಹಾ ಹಾ,
ಅವತ್ತು ದಿನಗೂಲಿ ನಾಲ್ಕು ರೂಪಾಯಿ ನಲವತ್ತೇಳು ಪೈಸೆ ನಮಗೆ.
ನಿಮಗೆ. ಹಾ,
ಅದು ಶನಿವಾರ ಭಾನುವಾರ ಕಟ್ಟಾಗ್ಬಿಡೋದು.
ಎಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ರಿ?
ನಾನು ಎಪ್ಪತ್ತೊಂಬತ್ತರಲ್ಲಿ ಕಾಲೇಜಿಗೆ ಎಪ್ಪತ್ತೊಂಬತ್ತು ಎಸ್ ಎಲ್ ಸಿ ಮುಗೀತು.
ಹ್ಮ್
ಆಮೇಲೆ ಎಸ್ ಎಲ್ ಸಿ ಮುಗಿದ ತಕ್ಷಣ ಈವ್ನಿಂಗ್ ಕಾಲೇಜ್ ಶೇಷಾದಿಪುರಂಗೆ ಹೋದೆ.
ಹ್ಮ್
ಆವಾಗ ನಾನು ಸಿಟಿ ದೂರವಾಣಿಗೆ ವಿನಿಮಯ ಕೇಂದ್ರ ಅಂತ ಇದೆ ಸಂಪಂಗಿರಾಮನದ, ಅಲ್ಲಿ ಕೆಲ್ಸಕ್ಕೆ ಸೇರಿಕೊಂಡೆ.
ಹ್ಮ್
ಅಲ್ಲಿ ರಾಜ್ಕುಮಾರ್ ಇವರು ಸಾರಾ ಗೋವಿಂದವ್ರು ದೊಡ್ಡ ಹೋರಾಟ ಮಾಡ್ತಿದ್ರು, ಮೂರು ಮತ್ತು ನಾಲ್ಕನೇ ದರ್ಜೆ ಕಾರ್ಯಕ್ರಮ. ಅವ್ರು ರಾಜ್ಕುಮಾರ್ ಅವರೆಲ್ಲ ಭಾಗವಹಿಸೋರು.
ಓಕೆ.
ನಾವು ಕೆಲ್ಸಕ್ಕೂ ಚಕ್ಕರ್ ಹೊಡೆದ್ಬಿಟ್ಟು ರಾಜ್ಕುಮಾರ್ ನೋಡೋಕ್ಕೆ ಕಬ್ಬನ್ ಪಾರ್ಕ್ಗೆ ಹೋಗ್ಬಿಡ್ತಿದ್ದೆ.
ಹೋಗ್ತಾ ಇದ್ರಿ. ಓಕೆ.
ಅವಾಗೆಲ್ಲ ಫೋನ್ಗಳೆಲ್ಲ ಇರಲಿ ಇದಿರ್ಲಿಲ್ವಲ್ಲ, ಮೊಬೈಲ್ ಇಲ್ಲ, ಫೋನ್ಗಳು ಇರ್ಲಿಲ್ವ.
ಹಾ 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 ಹಾ.
ಅವಾಗೆಲ್ಲ ಚಳವಳಿ ನೋಡೋಕೆ ಹೋಗ್ತಿದ್ದು.
ನಿಮ್ಗೆಲ್ಲ ಮಾಹಿತಿಗಳು ಹೇಗೆ ಸಿಗ್ತಾ ಇತ್ತು?
ಮಾಹಿತಿಗಳಂದ್ರೆ ನಗರದಲ್ಲಿ ಹಿಂದೂ ಪತ್ರಿಕೆಯಲ್ಲಿ ನೋಡ್ತಿದ್ದು.
ಪತ್ರಿಕೆ ಮೇಲೇನೆ ತುಂಬಾ ಡಿಪೆಂಡ್ ಆಗಿದ್ರಿ ಅವತ್ತು.
ಆ ಪತ್ರಿಕೆಗಳಲ್ಲಿ ಗೊತ್ತಾಗೋದು.
ಹಾ ಹಾ ಹಾ.
ಆ ಪತ್ರಿಕೆಯಿಂದ ನೋಡಿ ನಮ್ಗೆ ಮಾಹಿತಿಗಳು ಗೊತ್ತ. ಅವಾಗ ಎಲ್ಲ ಒಂದ್ ಕಡೆ ಸೇರ್ಕೊಬಿಡ್ತಿದ್ದು ಆ ರೀತಿ.
ಓಕೆ, yes, super. Prabhakar Reddy ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಪ್ರಭಾಕರ್ ರೆಡ್ಡಿ ಬಂದು ವಾಟಾನಗರ ಜೊತೆಗಿರೋರು.
ಯಾವಾಗ್ಲೂ ಅವ್ರ ಜೊತೆ ಇರ್ತಾರೆ, ಅವರೆಲ್ಲ ಒಂದು ಟೀಮ್.
ಹಾಂ ಹಾಂ ಅವರೊಂದು ಟೀಮು. ಅವರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ತಾರೆ, ತಕ್ಕಡಿ ಗುರುತು. ಅದು ನಮ್ಮ ಸೋಮಣ್ಣವ್ರ ಮನೆ ಇದೆಯಲ್ಲ, ಅಲ್ಲಿಗೆ ಹಿಂಡಾಗುತ್ತೆ ಅದು.
ಹಾ.
ವಿಜಯನಗರ ಮನುವನ ಇದೆಯಲ್ಲ, ಅಲ್ಲಿಗೆ ಹಿಂಡಾಗುತ್ತೆ.
ಹ್ಮ್ ಹ್ಮ್.
ಅವಾಗ ತಕ್ಕಡಿ ಗುರುತಿಂದ ಅದು ವಿಸರ್ಜನೆ ಆಗುತ್ತೆ. ವಾಟಾಳ್ ನಾಗರಾಜ್ ಅವರು ಅದನ್ನು ಇದಾಗುತ್ತೆ ಅದು. ಅವ್ರೇನೋ ಅವ್ರನ್ನ ಕಿತ್ತಾಕ್ತಾರೆ, ಯಾರೋ ಅವರು ಶ್ರೀರಾಮುಲು ಯಾರೋ ಇವರು ದಯಾನಂದ್ ಸಾಗರ್ ಅವ್ರ ಎಲೆಕ್ಷನಲ್ಲಿ ಇದಾದಾಗ ಅದೇನೋ ಇದ್ರದ್ದು ಏನೋ ಅದು ಗೊತ್ತಾಗಲ್ಲ ನಮಗೆ, ಏನೋ ಇದಾಗಿರುತ್ತೆ.
ಓಕೆ ಓಕೆ ಓಕೆ, ಇರ್ಲಿ. ಹಾ ಹಾ.
ಆವಾಗ ಆ ಜಾಗದಲ್ಲಿ ಇವ್ರು ನಿಲ್ಲಿಸ್ತಾರೆ ಪ್ರಭಾಕರ್ ರೆಡ್ಡಿ ಇವ್ರನ್ನ.
ಹ್ಮ್.
ಪ್ರಭಾಕರ್ ರೆಡ್ಡಿ ಅವರು ಗೆಲ್ತಾರೆ ಕನ್ನಡ ಚಳವಳಿಯಿಂದ.
ಓಕೆ. ಕನ್ನಡ ಚಳುವಳಿಯಿಂದ ಅವಾಗೆಲ್ಲ ಚುನಾವಣೆಗೂ ಕೂಡ ನಿಲ್ತಾ ಇದ್ರು ಎಲ್ರು.
ಅವ್ರು ನಿಲ್ತಾ ಇದ್ರು. ನಗರಸಭೆ ಒಂಬತ್ತು ಬರೋದು, ಎಂಟು ಬರೋದು.
ಹಾ ಹಾ.
ವಾಟಾಳ್ ನಾಗರಾಜ್ ಅವರು ಗೆಲ್ಲೋರು.
ಯಾಕೆ ಇದೆಲ್ಲ ಒಂದು ರೀತಿ ಕ ನಂತರ ಹೋರಾಟಗಾರರೆಲ್ಲ ಆ, ಬಿಟ್ಟೇ ಬಿಟ್ರು ಚುನಾವಣೆಗೆ ನಿಲ್ಲೋದು, ಬೇರೆ ಬೇರೆ ಪಕ್ಷಗಳ ಮೇಲೆ ಡಿಪೆಂಡ್ ಆಗ್ಬಿಟ್ರು.
ಕಷ್ಟ ಆಯಿತು,
ಓಕೆ, ದುಡ್ಡಿನ ಸಮಸ್ಯೆ.
ದುಡ್ಡಿನ ಸಮಸ್ಯೆ ಎಲ್ಲ. ಈ ರಾಜಕಾರಣಿಗಳು ಬಂದ್ರಲ್ಲ, ಅವರೆಲ್ಲ ಈ ಕಾಂಗ್ರೆಸ್ಸು ಆ ಪಕ್ಷ ಈ ಪಕ್ಷ ಅಂತ ಬಂತಲ್ಲ, ಸ್ವಲ್ಪ ಜನ ಹೋರಾಟಗಾರರೆಲ್ಲ ಪಕ್ಷಗಳಿಗೆ ಸೇರಿಕೊಂಡ್ರು.
ಹ್ಮ್ ಹ್ಮ್. ಆ ಕಡೆ ಈ ಕಡೆ ಹೊರಟೋದ್ರು. ಹಾ ಹಾ.
ಚಳವಳಿಯಲ್ಲಿದ್ದವರೆಲ್ಲ ಪಕ್ಷಕ್ಕೆ ಸೇರಿಕೊಂಡು ಎಮ್ ಎಲ್ ಎಗಳಾದರು, ಮೇಯರ್ಗಳಾದರು.
ಚಳುವಳಿ ಪಕ್ಷ ಮುಚ್ಚಾಯ್ತು. ಹ್ಮ್.
ಚಳವಳಿಯಲ್ಲಿದ್ದವರೇನೆ ಮೇಯರ್ಗಳಾಗಿದ್ದು, ಎಮ್ ಎಲ್ ಎಗಳಾದರು.
ಹಾ ಹಾ ಹಾ. ಓಕೆ.
ಅದನ್ನು ಹಂಗೆ ಇದಾಗಿ ಎಲ್ಲ ಪಕ್ಷಗಳು ಎಲ್ಲ ಹೋಗಿ ಆ ರಾಜಕಾರಣಿಗಳು ಬಂದು ಎಲ್ಲ ಡಿವೈಡ್ಗಳಾಯ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ನಾವು ಆ ಹೋರಾಟ ಮಾತ್ರ ನಡೀತಲೇ ಇರ್ತದೆ. ಭಾಷೆ ಚಳವಳಿ ಅಂದಿನಿಂದ ಇವತ್ತವರೆಗೂ ಚಳವಳಿಗಾರರು, ಹಳೆ ಹೋರಾಟಗಾರರು ನಡೆಸ್ಕೊಂಡೇ ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬ ಚಳವಳಿಗಾರರು.
ಹೌದು, ಖಂಡಿತ ಖಂಡಿತ. ಹ್ಮ್ ಹ್ಮ್. ಸಂಜೀವಪ್ಪ ಅವ್ರ ಬಗ್ಗೆ
ಸಂಜೀವಪ್ಪ ಅವರು ಕನ್ನಡ ಬೆಳೆಯೋವರೆಗೂ, ಕನ್ನಡ ಬೆ ಇದಾಗೋವರೆಗೂ ನಾನು ಮಾತನ್ನೇ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ಸನ್ಯಾಸಿ ಡ್ರೆಸ್ ಹಾಕೊಂಡು ಇದ್ಬಿಟ್ರು ಅವನಿ ರಸ್ತೆಯಲ್ಲಿ.
ಯಾಕೆ, ಏನ್ ಯಾವ ವಿಚಾರಕ್ಕೆ?
ಕನ್ನಡ ಬೆಳಿಬೇಕು ಇಡೀ karnatakaದಲ್ಲಿ, ಅಲ್ಲಿವರೆಗೂ ನಾನು ಮಾತನಾಡೋದಿಲ್ಲ ಅಂತ ಹೇಳಿ ಮಾತೇ ಬಿಟ್ಟರು.
ಓಕೆ. ಹಾ.
ಆಮೇಲೆ ಅವರು ತೀರೋದ್ರು,
ಮಾತಾಡ್ಲೇ ಇಲ್ವಾ ಅವರು?
ಮಾತಾಡಲೇ ಇಲ್ಲ. ಅವರು ಬೆಳಗಾವಿ ಹೋರಾಟ ಎಲ್ಲ ಮಾಡಿದ್ದಾರೆ.
ಹ್ಮ್
ಅವರು ಅಲ್ಲಿ ಶಿವಸೇನೆ ವಿರುದ್ಧ ಬಾವುಟಗಳೆಲ್ಲ ಅದೊಂದು ತಂಡ ಇತ್ತು, ಅವ್ರದ್ದೇ ಒಂದು ತಂಡ.
ಹ್ಮ್. ಓಕೆ
ಅಲ್ಲಿ ಬೆಳಗಾವಿನಲ್ಲಿ ಬಾವುಟ ಎಲ್ಲ ಕಿತ್ತಾಕಿದ್ದಾರೆ ಅವ ಅವರು.
ಓಕೆ.
ಅವರೊಂದು ವಯಸ್ಸಾಗಿದೆ, ಅವರು ಒಂದು ತಂಡ ಅಲ್ಲಿ ಹೋಗಿ ಕಿತ್ತಾಕಿತ್ತು. ಈ ಕನ್ನಡ Karnataka ದ ಕನ್ನಡ ಸಾರ್ವ ಆಗೋವರೆಗೂ ನಾನು ಮಾತನ್ನು ಬಿಡ್ತಿದ್ದೆ, ಮೂಗ್ರ ಮೂಗನಾಗ ಮಾತಾಡೋದೇ ಬಿಟ್ಬಿಟ್ರು ಅವರು.
ನಂತರ ಓಕೆ.
ಅಲ್ಲೇ ಅವನಿ ರಸ್ತೆಯಲ್ಲಿ ಓಡಾಡ್ಕೊಂಡಿರೋರು, ಎಲ್ಲ ಬಾಯೆಲ್ಲ ಹಿಂಗೆ ಬರೆಯೋರು ಅಷ್ಟೇ. ಅದು ಅದನ್ನೆಲ್ಲ ನಾನು ನೋಡಿದ್ದೀನಿ.
K ಓ ಸೂಪರ್ ಸೂಪರ್. Kesari Gopinath ಅವರು.
ಕೇಸರಿ ಗೋಪಿನಾಥ್ ನಮ್ಮ ಗಾಯತ್ರಿ ನಗರಕ್ಕೆ ಬರೋರು, ಜಾಣಗೆರೆ ವೆಂಕಟರಾಮಯ್ಯವ್ರನ್ನ ಭೇಟಿ ಮಾಡೋಕ್ಕೆ ಬರೋರು. ಅವರು ಅವಾಗ ಎಪ್ಪತ್ತರಲ್ಲಿ ಇದು ಹೋರಾಟಗಾರರು. ವಾಟ ನಾಗರಾಜಿಗೆ ಎಷ್ಟು ಹೆಸರಿದೆಯೋ ಕನ್ನಡ ಪಕ್ಷ ಅಂತಿತ್ತು ಅವ್ರದ್ದು.
ಹ್ಮ್
ಅವ್ರಿಗೆ ಅಷ್ಟೇ ಒಳ್ಳೆ ದೊಡ್ಡ ಹೆಸರಿತ್ತು ಅವ್ರಿಗೆ.
ಓಕೆ.
ಕೇಸರಿ ಗೋಪಿನಾಥ್ ಅಂದರೆ ಒಳ್ಳೆ ಇದು. ಆ ಟೈಮಲ್ಲಿ ಡಿ ಎಂ ಕೆ ಅವರೆಲ್ಲ ಎದುರೋರು. ಅವ್ರು ನೋಡಿದ್ರೆ, ಕೇಸರಿ ಗೋಪಿನಾಥ್ ನೋಡಿದ್ರೆ, ವಾಟ ನಾಗರಾಜ್ ನೋಡಿದ್ರೆ ಎದುರೋರು ಆ ಟೈಮಲ್ಲಿ.
ಓಕೆ. ಹ್ಮ್
ಅವರು ತನ್ನ ಬೇ ಅವರು ಯಾವುದೋ ಕುಟುಂಬದ ವಿಷಯ ಏನೋ ಅವರು ವೈಯಕ್ತಿಕವಾಗಿ ಬಡತನವಾಗಿ ಅವರು ರೈಲ್ಗೆ ತಲೆ ಕೊಟ್ಟು ಚನ್ನಪಟ್ಟಣದ ರಾಮನಗರದೆಲ್ಲ ತೀರೋದ್ರು ಅವರು. ದೊಡ್ಡ ದೊಡ್ಡ ಹೋರಾಟಗಾರರು ಎಷ್ಟೋ ಜನ ತೀರೋದ್ರು.
ಹ್ಮ್ ಜಾಣಗೆರೆ ವೆಂಕಟರಾಮಯ್ಯ ಅವರು.
ಅವರು ಲಕ್ಷ್ಮೀನಾರಾಯಣಪುರದಲ್ಲಿ ಒಂದು ದೊಡ್ಡ ಅಲ್ಲಿನ ಕನ್ನಡ ಸಂಘ ಸಂಸ್ಥೆ ಸೇರಿ ಒಂದು ದೊಡ್ಡ ಸಂಘಟನೆ ಮಾಡಿದ್ರು. ಅವ್ರ ಸಂಘಟನೆಗೂ ನಾವು ಹೋಗ್ತಾ ಇದ್ದು. ಶಿವಾಜಿ ಪ್ರತಿಮೆ ಆಗಬಾರ್ದು ಇಲ್ಲಿ ಮರಾಠಿಗಳದ್ದು ಅಂದ್ಬಿಟ್ಟು ಒಂದು ದೊಡ್ಡ ಹೋರಾಟ ಮಾಡಿದ್ರು. ಅವಾಗ ಕನ್ನಡ ಸೇನೆ ಇತ್ತು ನಮ್ಮದು, ನಾವೆಲ್ಲ ಅವ್ರ ಜೊತೆಯಲ್ಲಿ ಭಾಗಿಯಾಗ್ತಾ ಇದ್ದು.
ವಾವ್,
ಅಲ್ಲಿಂದ ನಮಗೆ ಪರಿಚಯ ಆಗಿದ್ದು ಜಾಣಗೆರೆ ವೆಂಕಟರಾಮಯ್ಯವರು.
ಓಕೆ. ಇಷ್ಟೆಲ್ಲ ಜನ ದೊಡ್ಡ ದೊಡ್ಡ ಹೋರಾಟಗಾರರ ಜೊತೆಯಲ್ಲಿ ತಾವು ಹೋರಾಟವನ್ನ ಕನ್ನಡಕ್ಕಾಗಿ ಓಡಾಡಿ ಹೋರಾಟವನ್ನ ಮಾಡಿದ್ದೀರಿ. ಏನೆಲ್ಲ ಸಮಸ್ಯೆಗಳನ್ನ ತಾವು ಅನುಭವಿಸಿದ್ರಿ ಈ ಹೋರಾಟಕ್ಕೆ ಬಂದು?
ಹೋರಾಟಕ್ಕೆ ಬಂದು ಖುಷಿ ಖುಷಿಯಾಗೇ ಇದ್ದೀವಿ. ಜೈಲು ಸಮಸ್ಯೆ ಅನುಭವಗಳಿಂದ ಮನೆಯಿಂದ ಸ್ವಲ್ಪ ತೊಂದರೆಗಳಾಯಿತು, ಮಾನಸಿಕ ಕಾಯಿಲೆನೇ ಆಯಿತು.
ಅದು ಸಮಸ್ಯೆ ಅನುಭವಿಸಿದ ಸಮಸ್ಯೆಗಳು,
ನಮ್ಮ ಮನೆಯವ್ರಿಗಾಗಲಿ, ನಮ್ಮ ತಂದೆಯಿಂದ ಬೈಗಳು, ನಮ್ಮನ್ನು ಮನೆ ಬಿಟ್ಟು ಓಡಿಸಿದ್ರು. ಅಲ್ಲಿಂದ ಮನೆ ಬಿಟ್ಟು ವಿಜಯನಗರಕ್ಕೆ ಹೋದೆ. ಅಲ್ಲಿ ನಿನಗೆ ಆಸ್ತಿನೇ ಕೊಡಲ್ಲ ಅಂದರು. ಬೇಡ ಬಿಡಪ್ಪ, ಹೆಂಗಿದ್ರು ನಾನು ಕೇಂದ್ರ ಸರ್ಕಾರದಲ್ಲಿದ್ದೀನಿ, ಬೇಡ ಅಂತ ಹೇಳಿ ನಮ್ಮ ಕುಟುಂಬ ತಂಗಿದಿರಿಗೆ ಮಗಂದ್ರಿಗೆ ಬರ್ಕೊಟ್ಬಿಟ್ಟು ಇವಾಗ ನಾನು ವಿಜಯನಗರದಲ್ಲಿದ್ದೀನಿ. ವಿಜಯನಗರಕ್ಕೆ ಬಂದು ಮೂವತ್ತು ವರ್ಷ ಆಯಿತು. ಅಲ್ಲಿನ ಒಬ್ಬೊಬ್ಬರು ಯುವಕರು ನಮ್ಮ karave ಕಾರ್ಯಕರ್ತರು ಪ್ರೀತಿಯಿಂದ ಕಾಣ್ತಾರೆ. ಆ ಪ್ರೀತಿನೇ ನನಗೆ ಕನ್ನಡದ ಆಸ್ತಿ ಅಂದ್ಕೊಳ್ತೀನಿ. ಇವತ್ತು ನನ್ನ ಜೊತೆ ಚೆನ್ನಾಗಿದ್ದಾರೆ ವಿಜಯನಗರದಲ್ಲಿ ಅಲ್ಲಿನ karave ಕಾರ್ಯಕರ್ತರು, ಅಲ್ಲಿ ಕನ್ನಡದ ಅಭಿಮಾನಿಗಳು, ಅವ್ರ ಜೊತೆ ನಕ್ಕೊಂಡು ಆಡಿಕೊಂಡು ಇರ್ತೀನಿ. ಅದೇ ನನಗೊಂದು ಖುಷಿ ಕೊಡುತ್ತೆ.
ಇಷ್ಟೆಲ್ಲ ಅನುಭವಿಸ್ಕೊಂಡು ಎಲ್ಲಾರನ್ನೂ ದೂರ ಮಾಡ್ಕೊಂಡು ನೋವು ತಿನ್ಕೊಂಡು ಕನ್ನಡಕ್ಕಾಗೆ ಇರಬೇಕು ಅಂತ ನಿಮ್ಗೆ ಮನ್ಸಿಗೆ ಯಾಕೆ ಬರೋದು?
ಅವರ ಹಳೆ ಹೋರಾಟಗಾರರನ್ನ ಅದೆಲ್ಲ ನೋಡ್ತಾ ಇದ್ದೆ, ಪತ್ರಿಕೆಗಳೆಲ್ಲ ಅದೆಲ್ಲ ಓದ್ತಾ ಇದ್ದೆ. ಅದೆಲ್ಲ ನೋಡಿ ನನಗೆ ಆ ಮನಸ್ಸಿಗೆ ಬಂದ್ಬಿಡ್ತು, ನನ್ನ ತಮಿಳ್ನವರು ಅಂತ ಯಾರೂ ಹೇಳೋದಿಲ್ಲ.
ಹ್ಮ್ ಓಕೆ.
ಯಾವುದೋ ಒಂದು ಉದಾಹರಣೆ ಯಾವುದೋ ಇದರೊಳಗೆ ನನ್ನ ತಮಿಳ್ನವನಂತ.
ನಿಮ್ಮ ಬೇಸಿಕ್ ನಿಮ್ ನೀವು ತಮಿಳ್ನಾಡವರಾ?
ಹಾಂ, ಬೇಲೂರಿಂದ ನಮ್ಮ ತಾತ ಬಂದು ಅವನಿ ರಸ್ತೆಯಲ್ಲಿದ್ದರು, ನಮ್ಮ ತಂದೆ ಅಲ್ಲಿದ್ದರು.
ಹಾ ಹಾ
ಅವರು ಆ ಚಳವಳಿಗಳೆಲ್ಲ ನೋಡ್ಕೊಂಬರ್ತಾ ಇದ್ರಂತೆ ಆವಾಗಲೇ.
ಓಕೆ. ಎಷ್ಟು ವರ್ಷ ಆಯ್ತು ನೀವು ಕರ್ನಾಟಕಕ್ಕೆ, ಅಂದ್ರೆ ಇಲ್ಲಿಗೆ ಬಂದು?
ಇಲ್ಲಿ ಬಂದು ಒಂದು ಎಂಬತ್ತು ವರ್ಷ ಆಗಿದೆ. ನಮ್ಮ ತಾತ ಅಂಚೆ ಮತ್ತು ತಂತಿ ಇಲಾಖೆಯಲ್ಲಿ ನಮ್ಮ ತಾತ ಇದ್ದರು.
ಎಂಬತ್ತು ವರ್ಷ. ನಿಮ್ಮ ಹುಟ್ಟೆ ಇಲ್ಲಿ ಕರ್ನಾಟಕ? ನಿಮ್ ನೇಟಿವ್ ತಮಿಳ್ನಾಡಾದ್ರೂ ಕೂಡ ನೀವು ಹುಟ್ಟಿದ್ದು ಇಲ್ಲಿ ಬೆಂಗಳೂರಲ್ಲೇ.
ತಮಿಳ್ನಾಡಾದ್ರೂ ನಾವು ಇಲ್ಲಿ ಬಂದು ಇದು ಗಾಯತ್ರಿ ನಗರದಲ್ಲಿ ತಮಿಳ್ ಭಾಷೆಗಾಗಿ ನಾನೊಬ್ಬನೇ ಆ ಏರಿಯಾದಲ್ಲಿ ಇದ್ದಿದ್ದು. ನಮ್ಮ ತಂದೆ ನಮ್ಮ ತಾತನೇ ಇದ್ದಿದ್ದು.
ಓಕೆ. ಭಾಷೆ ತಮಿಳಾದ್ರೂ ನಿಮ್ಮ ನೀವು ಬಳಸುವಂಥದ್ದೆಲ್ಲ ಕನ್ನಡನೇ.
ಕನ್ನಡನೇ. ನನಗೆ ಯಾವಾಗ ಗೊತ್ತಾಯಿತು, ಬರೀ ಕನ್ನಡ ಮಾ ಇದರಲ್ಲೇ ಓದಿದ್ದು. ನಮ್ಮ ತಂದೆನೂ ಕನ್ನಡ, ನಮ್ಮ ತಂದೆನೇ ಅಲ್ಲಿ ಗೌಡ್ರಿ ಅಂತ ಇದ್ರು. ನಮ್ಮ ತಂದೆ ಅಣ್ಣಮದೇವಿ ಉತ್ಸವ ಮಾಡ್ತಿದ್ರು ಅಲ್ಲಿ.
ಹ್ಮ್.
ಆ ಟೈಮ್ನಲ್ಲಿ ಸಂಸ್ಥಾ ಕಾಂಗ್ರೆಸ್ಸು, ಆಡಳಿತ ಕಾಂಗ್ರೆಸ್ ಅಂತಿತ್ತು ಅರವತ್ತೊಂಬತ್ತರಲ್ಲಿ.
ಓಕೆ.
ಆಗ ಗಾಯತ್ರಿ ನಗರಕ್ಕೆ ವೀರೇಂದ್ರ ಪಾಟೀಲ್ ಅವರು ಅಂಬಾಜಿ ಡೇಕರ್ ಸಿಂಪಲಾಗಿ ಬರೋರು. ಈ ಥರ ಮುಖ್ಯಮಂತ್ರಿ ಥರ ಬರ್ತಾ ಇರಲಿಲ್ಲ, ಸಿಂಪಲಾಗಿ ಬರೋರು.
ಹ್ಮ್
ನಮ್ಮ ತಂದೆ ಕಾರ್ಯಕ್ರಮ ಮಾಡಿದ್ರಲ್ಲ ಅಣ್ಣಮ್ಮದೇವಿ ಉತ್ಸವಕ್ಕೆ, ಆ ಸ್ಪೋರ್ಟ್ಸ್ ವಾಲಿಬಾಲ್ ಎಲ್ಲ ಮಾಡೋರು, ಅಲ್ಲಿ ಬರೋರು ಸುಬ್ರಹ್ಮಣ್ಯ ನಗರಕ್ಕೆ.
ಹ್ಮ್. ಓಕೆ.
ನಮ್ಮ ತಂದೆನೂ ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿದ್ರು ತೊಡಸ್ಕೊಂಡಿದ್ರು ಅವರು ಅಂಚೆ ಮತ್ತು ತಂತಿ ಇಲಾಖೆ ಅಂತಿತ್ತು ಅವಾಗ, ಅದರಲ್ಲಿ ಕೆಲಸದಲ್ಲಿದ್ದರು ಅವರು.
ಓ ಸೂಪರ್. ಹ್ಮ್. ಹಾ. ಹ್ಮ್ ಹ್ಮ್.
ಅದರಿಂದ ನಾವು ಹಂಗೇ ನಡ್ಕೊಂಬಂದ್ಬಿಟ್ಟು. ಆವಾಗ ತಮಿಳ್ ಭಾಷೆ ಅಂತ ಗೊತ್ತೇ ಇರಲಿಲ್ಲ ಜನಗಳಿಗೆ.
ಹ್ಮ್. ಓಕೆ.
ಇವಾಗಲೂ ಗೌಡ್ರಿ ಅಂತಲೇ ಕರೀತಾರೆ.
ಹ್ಮ್
ನಾನು ಎಲ್ಲೂ ಹೇಳ್ಕೊಳ್ಳಲ್ಲ.
ಹ್ಮ್.
ನಾನು ಕನ್ನಡ ಪ್ರಾಥಮಿಕ ಪ್ರೌಢಶಾಲೆಯಿಂದ ಹಿಡಿದು ಏಯ್ಟೀನ್ ಕ್ಲಾಸ್ ಹೈಸ್ಕೂಲಲ್ಲಿ ಅಲ್ಲಿ ಓದೆ. ನಂತರ ಶೇಷಾದ್ರಿಪುರಂ ಈವ್ನಿಂಗ್ ಕಾಲೇಜಿಗೆ ಸೇರಿಕೊಂಡೆ, ಅಲ್ಲೇ ಡಿಗ್ರಿ ಪದವಿಯನ್ನು ಮಾಡಿದೆ. ಅದಾದ ನಂತರ ಅದೆಲ್ಲ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಸಿಕ್ತು.
ಸೂಪರ್. ಹ್ಮ್.
ಅಲ್ಲಿಂದ ನಿವೃತ್ತಿ ಆದೆ ಎರಡು ಸಾವಿರ ಇಪ್ಪತ್ತರಲ್ಲಿ.
ಹಾ ಹಾ.
ಈಗ ಪಿಂಚನ್ ಬರ್ತಾ ಇದೆ, ಪಿಂಚನಿಂದ ನೆಮ್ಮದಿಯಾಗಿದ್ದೀನಿ, ಜೀವನ ನಡೀತಾ ಐತೆ.
ಜೀವನ ನಡೀತಾ ಇದೆ, ಸೇವೆ ಸಂಪೂರ್ಣವಾಗಿ.
ಮಕ್ಕಳನ್ನು ಕನ್ನಡ ಇದರಲ್ಲೇ ಸೇರಿಸ್ದೆ.
Super super super.
ಎರಡು ಹೆಣ್ಮಕ್ಳು, ಒಂದು ಗಂಡು ಮಗ.
ಹ್ಮ್.
ಅವರು ಕನ್ನಡ ಇದರಲ್ಲೇ ಓದಿ ಒಳ್ಳೊಳ್ಳೆ, ಅವರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ದಾರೆ ಹೆಣ್ಮಕ್ಳು.
ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ? Wow, super. ಹಾ ಹಾ ಹಾ. ಒಟ್ಟು ನಾಡಿನ ಸೇವೆ ಮಾಡಿಕೊಂಡು ಮಕ್ಕಳನ್ನಿಗೂ ಒಂದು ಒಳ್ಳೆ ಭವಿಷ್ಯ ಕೊಟ್ಟು.
ಆಗ ಗಂಡು ಮಗನೂ ಅವನು ಅದೇ ವಾಟನಗರಜ ಹೇಳ್ತಾರೆ, ಎಲ್ಲಾದ್ರೂ ಸಿಕ್ಕಿದ್ರೆ ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಮಕ್ಕಳೆಲ್ಲ ಚೆನ್ನಾಗಿ ಓದಿಸಿದ್ಯಾ ಕಣೋ ಅನ್ನೋರು.
ಹಾ, ಖಂಡಿತ ಗ್ರೇಟ್ ಗ್ರೇಟ್ ಅಚೀವ್ಮೆಂಟ್.
ಯಾಕೊತ್ತಾ, ರಾಷ್ಟ್ರಕವಿ ಕುವೆಂಪು ಅವ್ರು ನಮಗೆ ಬೈದಿದ್ರಲ್ಲ, ಆ ನೆನಪು.
ಹಾ ಹಾ. ಖಂಡಿತ.
ಅವು ಹೇಳ್ತಾ ಇದ್ದೆ ಮಕ್ಕಳಿಗೆ, ನಾವು ಕುವೆಂಪು ಅವ್ರ ಕಲ್ಲೆಲ್ಲ ಬೈಸ್ಕೊಂಡಿದ್ದೀವಮ್ಮ, ಚೆನ್ನಾಗಿ ಓದಿ ಓದಿ ಅಂತ.
ಹ್ಮ್.
ನಾವು ಓದ್ಬಿಟ್ಟಿದ್ರು ಅಧಿಕಾರಿಗಳಾಗ್ತಿದ್ದ. ಪಾಲನೇತ್ರ ಇವಾಗಲೂ ಬೈತೇನೆ, ನಮ್ಮ ಜೊತೆಲಿ ಇರೋರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರಲ್ಲ, ನಾವು ಇದರಲ್ಲೇ ಬಂದ್ಬಿಟ್ವಲ್ಲೋ ಒಂದು ಇರೋ ಅದೇ ಕಣ ನಮ್ಗೆ ನೆಮ್ಮದಿ ಕೊಡೋದು ಅಂತಾರೆ.
ಹಾ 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 ಹಾ.
ಹೌದು ಪಾಲ, ನನಗೂ ಅದೇ ಕಣ ನೆಮ್ಮದಿ ಕೊಡೋದು ಅಂತೀನಿ.
<laughs> ಓಕೆ, ಖಂಡಿತ ನಿಮ್ಮಂಥವರ ಹೋರಾಟ ಅವಶ್ಯಕತೆ ಇತ್ತು. ಖಂಡಿತ ನೀವೆಲ್ಲರೂ ಕೂಡ ಹುಟ್ಟಿರೋದೇ ಈ ನಾಡಿನ ಸೇವೆಗಾಗಿ. ನೀವೆಲ್ಲರೂ ಕೂಡ ನಾಡಿನ ಮಕ್ಕಳು. ಆ, ಖಂಡಿತವಾಗ್ಲೂ ಗ್ರೇಟ್ ಅಚೀವ್ಮೆಂಟು ತಮ್ಮದು.
ನಿಮ್ಮ ಕುಟುಂಬ ನಿಮ್ಗೆ ಸಪೋರ್ಟ್ ಮಾಡ್ತಾ ನಿರಂತರವಾಗಿ ಈ ಹೋರಾಟಕ್ಕೆ?
ಮಾಡ್ತು
ಮಾಡ್ತಾರೆ
ಮಾಡಿ ಮಾಡಲಿಲ್ಲ ಅಂದರೆ ದಿನಾಲು ಕಿತಾಪತಿ ಗಲಾಟೆಗಳು ಇದ್ದೇ ಇರ್ತದಲ್ಲ.
ಓಕೆ. ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವ್ರಿಗೆ?
ಜೈಲಲ್ಲಿದ್ದಾಗ ಅಲ್ಲಿ ನಮ್ಮ ಗಾಯತ್ರಿ ನಗರದಲ್ಲಿ ಅಲ್ಲಿ ಅಕ್ಕಪಕ್ಕದಲ್ಲಿ ಅವರೆಲ್ಲ ಮನೆಯನ್ನೆಲ್ಲ ಧೈರ್ಯ ತುಂಬ್ತಿದ್ರು. ಏನಮ್ಮ ಬೆಳಗ್ಗೆ ಆದರೆ ಕನ್ನಡ ಶಾಲಾ ಹಾಕ್ಕೊಂಡು ಹೋರಾಟಕ್ಕೆ ಹೋಯ್ತಾರೆ, ಜೈಲಂತ ಹೋದ್ರೆ ನಿಮ್ಮನ್ನೆಲ್ಲ ನೋಡಲ್ವಲ್ಲಮ್ಮ ಅಂತ ಹೇಳೋರು ಅಕ್ಕಪಕ್ಕದಲ್ಲಿ ಅವರೆಲ್ಲ.
ಓಕೆ.
ಅಷ್ಟವಾಗ ನಮ್ಮ ತಂದೆ ನಮ್ಮನ್ನು ಬೇರೆ ಮಾಡಿ ಬೇರೆ ಹೋಗ್ಬಿಟ್ಟಿದ್ವಲ್ಲ, ದಿನಾಲು ಇದೇ ಗಲಾಟೆ.
ಹ್ಮ್
ಪೊಲೀಸ್ ವಿಜಿಲೆನ್ಸ್ ಇತ್ತು ಅವಾಗ.
ಹಾ
ಏನೇನು ಹೋರಾಟ ಅಂತ ಬಂದು ನಮ್ಮ ಮನೆಗೆ ಬಂದು ಕೇಳೋರು ಅವಾಗ.
ಹಾ
ದಿನಾಲು ಇದೇ ರಾಮಾಯಣ ಅಂತ ನಮ್ಮ ಅಜ್ಜಿ ಬೈಯೋರು, ನಮ್ಮ ಅಪ್ಪ ಬೈಯೋರು. ಪೊಲೀಸ್ನವರು ಅದೇ ಎಲ್ಲಿ ಹೋರಾಟ, ನಾಳೆ ಏನು ಹೋರಾಟ, ಎಲ್ಲಿ ಮುತ್ತಿಗೆ ಹಾಕ್ತೀರಾ ಅಂತ. ಅದು ಅವಾಗಿತ್ತು ಪೊಲೀಸ್ ವಿಜಿಲೆನ್ಸ್. ಅದಕ್ಕೆ ಒಂದು ಇದಿತ್ತು, ಒಂದು ವಿಭಾಗ ಇದಿತ್ತು ಪೊಲೀಸ್ ಇದ್ರೊಳಗೆ ಕ್ರೈಮ್ ಬ್ರಾಂಚ್ ಥರ ಇತ್ತು.
ಟೀಮ್ ಮಾಡಿದ್ರು. ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ಮನೆ ಕೇಳೋರು, ನಾಳೆ ಎಲ್ಲಪ್ಪ ಹೋರಾಟ ಅನ್ನೋರು.
ಹ್ಮ್ ಹ್ಮ್
ನಾವು ಹೇಳ್ತೀವಿ ಇರ್ರಿ, ಪತ್ರಿಕೆಯಲ್ಲಿ ಹೇಳ್ತೀವಿ ಇರ್ರಿ ಅಂತ ಹೇಳ್ತಿದ್ದು.
ಓಕೆ. ಹಾ
ಅವಾಗ ಅವಾಗ ಪೊಲೀಸ್ ಎಲ್ಲ ಕಾವಲುಗಳು ಹಾಕೋರು. ನಾವು ಏನೇ ಹೋರಾಟ, ಬರೀ ಮುತ್ತಿಗೆ ಕಾರ್ಯಕ್ರಮಗಳು.
ಹ್ಮ್
ಆ ಮಹಾರಾಷ್ಟ್ರ ಏಕೀಕರಣದ್ದು ದೊಡ್ಡ ಹೋರಾಟ ಮಾಡ್ದೆ, ಕತ್ತೆ ಮೇಲೆ ಮೆರವಣಿಗೆ ಮಾಡ್ದು, ಅದು ಒಳ್ಳೆಯ ಹೆಸರನ್ನು ತಂದು ಕೊಡ್ತು.
ಓಕೆ. ಹ್ಮ್
ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಕತ್ತೆ ಮೇಲೆ ಮೆರವಣಿಗೆಗಳು ಮಾಡ್ತಾಯಿದ್ದು.
ಓಕೆ.
ಕನ್ನಡ ಸೇನೆಯಿಂದ ಸುಮಾರು ಹೋರಾಟಗಳು ಮಾಡಿದ್ದೀವಿ. ಕನ್ನಡಿಗರು ಉದ್ಯೋಗ ಸಂಘದ ಎಂಪ್ಲಾಯ್ಮೆಂಟ್ ಮುತ್ತಿಗೆನೂ ಹಾಕಿದ್ದು.
ಹ್ಮ್
ಸುಬೈ ಸರ್ಕಲಲ್ಲಿ ಎಂಪ್ಲಾಯ್ಮೆಂಟ್ ಕಚೇರಿ ಇತ್ತು.
ನೀವು ನಾಡಿಗಾಗಿ ಹೋರಾಟವನ್ನ ಮಾಡಿ ಕುಟುಂಬಕ್ಕೆ ಒಂದಿಷ್ಟು ನೋವು ಕೊಟ್ಟಿದ್ರೆ, ಅದೇನಾದ್ರು ನಿಮ್ಮ ಮನಸ್ಸಲ್ಲಿ ಗಿಲ್ಟ್ ಕಾಡ್ತಾ ಇದ್ರೆ, ಆ ನೋವೇನಾದ್ರೂ ತಮಗಿದ್ರೆ, ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ಏನನ್ನ ಹೇಳಕ್ ಬಯಸ್ತೀರಾ?
ಕುಟುಂಬಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ, ನನಗೆ ಫ್ರೀ ಆಗಿಬಿಟ್ರಲ್ಲ ಅಂತ.
ಓಕೆ. ನಿಮ್ಮ ವೈಫ್ಗೆ?
ವೈಫ್ಗೆ ಅವ್ರ ಮಾನಸಿಕ ಹಂಗೆ ಬೆದರಿಕೆಗಳು ಹಾಕೋರು ನಮಗೆಲ್ಲ, ಅದು ದೊಡ್ಡ ಕತೆ ಅದು.
ಓಕೆ. ಹಾ
ಆ ಟೈಮ್ನಲ್ಲೂ ನಾನು ಜೈಲಿಗೆ ಹೋರಾಟ ಬಿಡಲಿಲ್ಲ.
ಹ್ಮ್
ಏಯ್ ನಿಮ್ಮ ಯಜಮಾನ್ರು ಹೋಗ್ಬಾ, ಅವಾಗ ಲ್ಯಾಂಡ್ಲೈನ್ ಫೋನ್ ಇತ್ತು, ಹೋಗ್ಬಾರ್ದು ಇಂಥವ್ರ ಜೊತೆ, ನಮ್ಮ ಜೊತೇಲಿ ಇರಬೇಕು ಅಂತ ಬೆದರಿಕೆಗಳು ಹಾಕಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದೆಲ್ಲ ಸ್ವಲ್ಪ ಜನಕ್ಕೆ ಗೊತ್ತಿದೆ.
ಹ್ಮ್
ಮಾನಸಿಕ ಕಾಯಿಲೆ ಆಗಿ ತುಂಬ ನೋವನ್ನು ತಿಂದಿದ್ದೀವಿ. ನಾನು ಹೇಳ್ಕೊಳ್ಳಲ್ಲ ಎಲ್ಲೂ, ಹೇಳ್ಕೊಂಡ್ರೆ ಏನು ಬರುತ್ತೆ.
ಹೌದು.
ನಾನು ಇವಾಗಲೂ ಸ್ಪಂದನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ ಅವತ್ತಿಂದ ಇವತ್ತುವರೆಗೂ.
ಓಕೆ. ಹಾ
ಅವಾಗೆಲ್ಲ ಬೆದರಿಕೆಗಳು ಹಾಕ್ಬಿಡೋರು, ಹೆಂಗಸರಿಗೆ ಬೆದರಿಕೆ ಭಯ ಅಲ್ವಾ.
ಹ್ಮ್ ಹ್ಮ್
ಅವಾಗೆಲ್ಲ ನಮಗೆ ಮೇಲೆ ಬೆದರಿಕೆಗಳು ಅದು ಪತ್ರಿಕೆಗಳಲ್ಲೆಲ್ಲ ಬರೋದು.
ಓಕೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಈ ಸಂದರ್ಭದಲ್ಲಿ ಯಾರನ್ನಾದ್ರೂ ನಿಮ್ಮ ಕುಟುಂಬದವ್ರಿಗೆ ಏನನ್ನಾರು ಹೇಳಕ್ ಬಯಸ್ತೀರಾ, ಅಥವಾ ಈ ಹೋರಾಟಗಾರರಿಗೆ ಯಾರನ್ನಾರು ನೆನಪು ಮಾಡ್ಕೊಳಕ್ ಬಯಸ್ತೀರಾ?
ಇಲ್ಲ, ಯಾರ ಬಗ್ಗೆನೂ ನಾನು ಹೇಳೋಕ್ಕಿಲ್ಲ. ಒಟ್ಟಿನಲ್ಲಿ ಮನೇಲಿ ನನಗೆ ಬೆಂಬಲವನ್ನು ಕೊಡ್ತಾರೆ. ನಾನು ಫ್ರೀಯಾಗಿ ಬಿಟ್ಟು ಫ್ರೀಯಾಗಿ ಬಿಟ್ಟಿರೋದ್ರಿಂದ ಹೋರಾಟ ಮಾಡೋಕ್ಕಾಗ್ತಿತ್ತು.
ಹ್ಮ್
ಫ್ರೀಯಾಗಿ ಬಿಡಲಿಲ್ಲ ಅಂದರೆ ಹೋರಾಟ ಮಾಡೋಕ್ಕಾಗದಾ?
ಹೌದು.
ಹೌದು. ನಾನು ಕುಟುಂಬಕ್ಕೆ ನಿಜವಾಗ್ಲೂ ಧನ್ಯವಾದಗಳು ಹೇಳ್ತೀನಿ, ನಮ್ಮ ಮಕ್ಳಿಗೂ ಧನ್ಯವಾದಗಳು ಹೇಳ್ತೀನಿ, ನನ್ನ karave ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತೀನಿ, ಎಲ್ಲ ಕನ್ನಡ ಸಂಘ ಸಂಸ್ಥೆಯವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
Yes sir, yes yes sir. ಹಾ
ಆ ಪ್ರೀತಿ ಕಾಣ್ತಾರೆ ನನ್ನ ಮೇಲೆ, ಅದೇ ನನಗೆ ಪ್ರೀತಿ.
ಹ್ಮ್ ಓಕೆ.
ಆ ಪ್ರೀತಿನೇ ನನಗೆ ನೆಮ್ಮದಿ ಕೊಡುತ್ತೆ. ಆ ಕಷ್ಟ ಅನ್ನೋದು ಗೊತ್ತಾಗಲ್ಲ.
ಹ್ಮ್
ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರಲ್ಲ, ಅದರಿಂದ ನನಗೆ ಆ ಕಷ್ಟ ಅನ್ನೋದೇ ಗೊತ್ತಾಗಲ್ಲ.
ಹ್ಮ್ ಹ್ಮ್.
ಹ್ಮ್. ಇಷ್ಟೆಲ್ಲ ಅವಮಾನಗಳಾದ್ರೂ ಕೂಡ, ನೋವಾದ್ರೂ ಕೂಡ, ಒಂದಿಷ್ಟು ಕುಟುಂಬದಲ್ಲಿ ಸಮಸ್ಯೆಗಳಾದ್ರೂ ಕೂಡ ಯಾವತ್ತೂ ಈ ಹೋರಾಟದಿಂದ ಹಿಂದೆ ಹೋಗ್ಬೇಕು ಅಂತ ತಮ್ಗೆ ಅನಿಸ್ಲೇ ಇಲ್ವಾ?
ಇಲ್ಲ, ನಾನು ಸಾಯವರೆಗೂ ನಿರಂತರವಾಗಿ ನಾನು ಹೋರಾಟ ಇರ್ತೀನಿ. ನಾನು ಸತ್ತಾಗ ಕನ್ನಡದ ಬಾವುಟ ಹಾಕ್ಬೇಕು ಅಂತ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ, ಮರಿಬ್ಯಾಡ್ದು.
ಓಕೆ.
ನಾನು ಸತ್ತರೆ ಕನ್ನಡ, ನಾವು ಯಾರೇ ತೀರೋಗ್ಲಿ ಕನ್ನಡ ಹೋರಾಟಗಾರರು ಕನ್ನಡದ ಶಾಲು, ಕನ್ನಡದ ಬಾವುಟವನ್ನು ಇದ್ರ ಮೇಲೆ ಇಡ್ತೀವಿ.
ಹ್ಮ್ ಹ್ಮ್
ಅವಾಗಿಂದ ನನಗೂ ಪಾಲನೇತ್ರಗೂ ನಮ್ಮ ನಾರಾಯಣಗೌಡರಿಗೂ ಮತ್ತು ಈ ಹಲವಾರು ಕನ್ನಡ ಸಂಸ್ಥೆ ಹೋರಾಟಗಾರರು ತೀರೋತಾರಲ್ಲ, ಅವ್ರ ಮೇಲೆ ಕನ್ನಡದ ಇದು ಬಾವುಟವನ್ನು ಇಡ್ತೀವಿ. ಶಿವಶಂಕರ್ ಅವರು ನಮ್ಮೂರು ಖ್ಯಾತಿ ದೊಡ್ಡ ನಿರ್ದೇಶಕರು, ಅವರು ತೀರೋಗ್ತಾರೆ.
ಹ್ಮ್
ಯಾವ ಜನನೂ ಬಂದಿಲ್ಲ, ಯಾವ ಮಾಧ್ಯಮದಲ್ಲೂ ಪ್ರಚಾರನೇ ಕೊಡಲಿಲ್ಲ.
ಓಕೆ.
ನಾವು ಒಂದು ಒಂದು ಒಂಬತ್ತು ಜನ ಹುಡುಗರು ಓದ್ತೀವಿ, ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತು ಬೇರೆ ಇದೇ ವಿಜಯ್ ಕುಮಾರ್ ಹೇಳಿದ್ನಲ್ಲ ಅವರು, ಪಾಲ್ನೇತ್ರ, ರಾಮಲಿಂಗ ಶೆಟ್ಟರು, ಮತ್ತು ಇನ್ನು ಕೆಲವರೆಲ್ಲ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ
ಬರೀ ಒಂಬತ್ತು ಜನ ಹೋಯ್ತೀವಿ ಚಾಮರಾಜಪೇಟೆ ಮಶಾಣಕ್ಕೆ.
ಓಕೆ.
ಜನ ಇಲ್ಲ ಅಲ್ಲಿ.
ಹ್ಮ್
ಕನ್ನಡದ ಬಾವುಟ ನಮ್ಮ ತವ ಜೊತೇಲಿ ಇರ್ತದಲ್ಲ, ಅದು ಹಾಕ್ಬಿಟ್ಟು ಕೈ ಮುಗಿತೀವಿ. ಒಂದು ಪತ್ರಿಕೆಯಲ್ಲೂ ಪ್ರಚಾರ ಕೊಡಲಿಲ್ಲ, ಎಲ್ಲೂ ಒಂದು ಸ ಒಂದು ಸಂತಾಪ ಸಭೆ ಮಾಡಲಿಲ್ಲ.
ಹ್ಮ್ ಹ್ಮ್
ನಮ್ಮೂರು ಖ್ಯಾತಿ ಹೋಗದಿರಿ ಸೋದರರೇ ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೇರೆ ಅಂತ ಹಾಡು ಬರೆದವರು, ತಾಯಿ ಮಡಿಲಿನಲ್ಲಿ ಒಳ್ಳೊಳ್ಳೆ ಹಾಡುಗಳು ಬರೆದು ಕನ್ನಡಕ್ಕಾಗಿ ತ್ಯಾಗ ಮಾಡಿದವರು ಅವರು.
ಹ್ಮ್
ಕೊನೆಗೆ ಯಾರು ಅವ್ರಿಗೆ ಒಂದು ಪತ್ರಿಕೆಯಲ್ಲಿ ಅಲ್ಲಿ ಸ್ಪಂದಿಸ್ಲಿಲ್ಲ ಹೋರಾಟಗಾರರಿಗೆ. ಹೋರಾಟದ ಸ್ಥಿತಿ ಹೆಂಗಿದೆ ಅಂತ ದೊಡ್ಡ ಖ್ಯಾತ ಹೆಸರುವಾಸಿ ಪಡೆದವ್ರಿಗೆ ಅಲ್ಲಿ ಅವರಿಗೆ ಪ್ರಚಾರ ಪರಿಸ್ಥಿತಿ ಬಂದಿದೆ.
ಅಂತ ಪರಿಸ್ಥಿತಿ ಬಂತು.
ಅದೇ ಯಾವ ರೀತಿ ಅಂದರೆ, ಅದೇ ಬೇರೆಯವ್ರಿಗೆ ಯಾರೇ ಆಗಲಿ ಏನು ಜನಗಳು ಸಾವುಗಳು ನೋಡೋಕೆ ಹೋಗ್ತಾರೆ, ಅವ್ರು ಬಂದ್ಬಿಟ್ಟು ಹೋಗ್ತೀವಿ.
ಹೌದು ಹೌದು.
ಅವಾಗ ಪಾಲನೆ ಹತ್ರ ಅವರು ಪತ್ರಿಕೆಗಳಿಗೆ ಫೋನ್ ಮಾಡ್ತಾರೆ, ಇದಾದ್ರೂ ಹಾಕ್ರೋ ಮಾರಾಯ ಅಂತಾರೆ. ಒಂದು ಪತ್ರಿಕೆಯಲ್ಲಿ ಮಾತ್ರ ಬಂತು ಅದು, ನಾವು ಸಾವುಗಳು ಕೈ ಮುಗಿತಿರೋದು ಅಷ್ಟೇ, ಯಾವ ಪತ್ರಿಕೆಯಲ್ಲೂ ಬರಲಿಲ್ಲ.
ಇವತ್ತಿನ ಹೋರಾಟ ಅಂದ್ರೆ ಇವಾಗ ಮಾಡ್ಬೇಕು ಅಂತ ಬಹಳಷ್ಟು ಯುವಕರು ಬರ್ತಾರೆ, ಆದ್ರೆ ಆ ಸಮಸ್ಯೆಗಳನ್ನೆಲ್ಲ ಪೊಲೀಸರು, ಆ ಏಟು, ಆ ಜೈಲು ಅಂತೆಲ್ಲ ಭಯ ಪಟ್ಕೊಂಡು ಹಿಂದೆನೆ ಹೊರಟೋಗ್ತಾರೆ.
ಹೌದು, ಅವ್ರು ಮತ್ತೆ ಬರೋದೇ ಇಲ್ಲ,
ಆ ಅಂಥವ್ರಿಗೆ ಏನನ್ನ ಹೇಳಕ್ ಬಯಸ್ತೀರಿ?
ಅವ್ರು ಬರೋದೇ ಇಲ್ಲ. ಪೊಲೀಸ್ ಅಂದರೆ ಓಡೋಗ್ಬಿಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಆಡೆ ಹೋರಾಟ ಹೆಂಗೆ ಅಲ್ಲಿ.
ಹೌದು ಹೌದು, ಹಿನ್ನೆಲೆ ಗೊತ್ತಿಲ್ಲ ಅವ್ರಿಗೆ,
ಹಾಂ, ಸ್ವಲ್ಪ ಜನ ಓಡೋಗ್ಬಿಡ್ತಾರೆ. ಇವಾಗ ಯಾರು ನೋಡು ರಾಜ್ಯಾಧ್ಯಕ್ಷರು ಅಂತ ಹಾಕೊಂಡ್ಬಿಟ್ಟವ್ರೆ, ಅವ್ರಿಗೆ ಯಾವ್ದ್ರ ಬಗ್ಗೆನೂ ಗೊತ್ತಿಲ್ಲ. ಅವ್ರು ಹೋರಾಟ ಬೀದಿಗಿಳಿದು ಹೋರಾಟ ಮಾಡಿದ್ದೆ ನೋಡಿಲ್ಲ ನಾನು.
ಕಾಂಪ್ರಮೈಸ್ ಆಗೋಗ್ತಾರೆ ಬೇಗ ಬೇಗ ಪೊಲೀಸರ ಜೊತೆ.
ಬೇಗ ಬೇಗ ಆಗ್ಬಿಡ್ತಾರೆ ಅವರು. ಹೋರಾಟಗಾರರಲ್ಲ ಅವರು,
ಆ ಉದ್ದೇಶಗಳೇ ಪಟ್ಟಂತ ಬಿಟ್ಬಿಡ್ತಾರೆ.
ಅವ್ರದ್ದೇನೋ ಬೇರೆ ಉದ್ದೇಶ ಇರ್ತೈತೆ.
ಹ್ಮ್
ಸುಮ್ಮನೆ ರಾಜ್ಯಾಧ್ಯಕ್ಷರಂತ ಹಾಕೋತಾರೆ. ಅವ್ರು ಯಾವುದು ಒಂದು ಕನ್ನಡ ಬಾವುಟವನ್ನು ಹಾಕಲ್ಲ. ಕನ್ನಡ ರಾಜ್ಯೋತ್ಸವ ಬಂದ್ಬಿಟ್ರೆ ಅವರೇ ಒಂದು ಸ್ಟೈಲಲ್ಲಿ ಹೋಯ್ತಾರೆ. ಅವ್ರ ಬಗ್ಗೆ ನಾವು ಯಾರು ಅಂತ ಏಯ್ ಹೋಗೋಂತೀವಿ, ಅವ್ರನ್ನೆಲ್ಲ ಮಾತಾಡ್ಸೋಕ್ಕೆ ಹೋಗಲ್ಲ, ಹೋಗೋ ಕಂಡಿದ್ದೀವಿ ಅಂತೀವಿ.
ಓಕೆ ಓಕೆ.
ಯಾಕಂದ್ರೆ ನಾವು ಹಳೇದೆಲ್ಲ ನೋಡಿರ್ತೀವಲ್ಲ.
ಹೌದು ಹೌದು ಹೌದು. ಅಲ್ಲ, ನಿಮ್ಗಳ ಹತ್ರ ಎಲ್ಲ ಹೋರಾಟದ ಬಗ್ಗೆ ಮಾತಾಡಕ್ ಆಗೋದಿಲ್ಲ ಯಾರ ಕೈಲೂ ಕೂಡ. ಐವತ್ತು ವರ್ಷದಿಂದ ಹೋರಾಟದಲ್ಲೇ ಇರ್ತಕ್ಕಂಥವ್ರಿಗೆ ಏನನ್ನ ಹೇಳೋಕ್ ಸಾಧ್ಯ? ಯಾವ ವಿಚಾರ ಮಾತಾಡೋಕ್ ಸಾಧ್ಯ?
ಏನು ಎಲೆ ಮರೆ ಕಾಯಾಗೆ ಕನ್ನಡ ಉಳಿವಿಗಾಗಿ ಮಾಡ್ಕೊಂಡೇ ಹೋದ್ ಹೋಗ್ಬಿಟ್ಟು ಜೈಲ್ಗೆ ಹೋಗೋದು ಬರೋದು, ಕೋರ್ಟ್ಗೆ ಹೋಗಿ ನಿಂತ್ಕೊಳ್ಳೋದು, ಆ ಕೇಸ್ಗಳು ದಿನ ಹಾಲು ಹೋಗೋದು, ಕೇಸ್ ಮುಂದಕ್ಕೆ ಹೋಯ್ತಾ ಇರ್ತದೆ.
ಆ ಖಂಡಿತವಾಗ್ಲು. <laughs> ಓಕೆ. ಹ್ಮ್ ಓಕೆ.
ಹತ್ತು ವರ್ಷ ಆದರೂ ಬಗೆಹರಿಯಲ್ಲ. ಇಲ್ಲಿ ಸರ್ಕಾರದವರು ಕನ್ನಡ ಹೋರಾಟಗಾರರ ಕೇಸ್ಗಳೆಲ್ಲ ವಾಪಸ್ ತಗೋತೀವಿ ಅಂತ ಭಾಷಣದಲ್ಲಿ ಹೇಳ್ತಾರೆ, ತಗೊಳ್ಳಲ್ಲ.
ತಗೋತಾ
ಯಾವ ಮುಖ್ಯಮಂತ್ರಿ ಅಲ್ಲಿ ನಿಮ್ಮ ಕೇಸ್ಗಳೆಲ್ಲ ವಾಪಸ್ ತಗೋತೀವಿ ಅಂತಾರೆ ಸಭೆ ಸಮಾರಂಭಗಳಲ್ಲಿ ಬಂದಾಗ.
ಹ್ಮ್ ಹ್ಮ್
ಅದು ಪತ್ರಿಕೆಗಳು ಬರ್ತದೆ, ಕನ್ನಡ ಹೋರಾಟಗಾರರ ಕೇಸ್ಗಳೆಲ್ಲ ವಾಪಸ್ ತಗೋತೀವಿ ಅಂತ.
ಹ್ಮ್
ತಗೊಳ್ಳೋದ್ರಲ್ಲಿ ಕೋರ್ಟ್ಗೆ ಅಲೆಯೋದು ಇದ್ದೇ ಇರ್ತೈತೆ.
ಹೌದು.
ಇವಾಗ ಕೆಲವರು ಮೈಸೂರಿಗೆ ಹೋಗಿ ಕೋರ್ಟ್ಗೆ ಅಟೆಂಡ್ ಮಾಡ್ತಾರೆ, ರಾಮನಗರಕ್ಕೆ ಅಟೆಂಡ್ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಬೆಳಗಾವಿಗೆ ಹೋಗ್ತಾರೆ, ಅಲ್ಲಿ ಕೋರ್ಟಿಗೆ ಅದೇ ಕೋರ್ಟ್ಗೆ ಹೋಗೋದು, ಈ ಕಡೆ ಹೋರಾಟ ಮಾಡೋದು ಆ ನಾಡಿನ ಭಾಷೆ ಉಳಿವಿಗಾಗಿ.
ಹಾ ಹ್ಮ್ ಓಕೆ. ಹ್ಮ್
ಅದೇ ರೀತಿ ಕೇಸ್ಗಳು ಹಾಕ್ಸ್ಕೊತಾನೇ ಇದ್ದೀವಿ.
ಕರುನಾಡ ತಾಯಿ ಸದಾ ಚಿನ್ಮಯಿ.
ನಮ್ಮ ಕಾರ್ಯಕ್ರಮದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಹೋರಾಟವನ್ನ, ಆ, ನಿಮ್ಮ ಅಂತರಂಗ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾವನೆಗಳು, ವಿಚಾರಗಳನ್ನ ಆ, ನಮ್ಮ ವೀಕ್ಷಕರಿಗೆ ತಾವು ತಿಳಿಸಿದ್ಕೆ ಬಹಳ ದೊಡ್ಡ ಧನ್ಯವಾದಗಳು ನಿಮಗೆ gomurthy sir.
ಧನ್ಯವಾದ,
ಆ, ಕಾರ್ಯಕ್ರಮಕ್ಕೆ ಬ- ಬಹಳಷ್ಟು ಮನಸಾರೆ ಬಂದು ಪಾಲ್ಗೊಂಡ್ರಿ. ನಿಜವಾಗ್ಲೂ ನಮ್ಮ news twelve kannada ವಾಹಿನಿಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ತಮಗೆ.
ತುಂಬ ಧನ್ಯವಾದಗಳು. ಎಲ್ಲರ ಕನ್ನಡ ಹೋರಾಟಗಾರರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೆ. ಅದಕ್ಕೆ ಅವರೆಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಕನ್ನಡ ಪರ ಹೋರಾಟಗಾರರಿಗೆ, ನಮ್ಮ KarnatakaRakshanavedike ಕಾರ್ಯಕರ್ತರಿಗೆ, ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೀನಿ. ನನ್ನ ಆತ್ಮೀಯ ಗೆಳೆಯರಿಗೆ ಎಲ್ಲರಿಗೂ ಧನ್ಯವಾದಗಳು.